ಘಾಟಿ ಸಿನಿಮಾದ ಮೊದಲ ಸಾಂಗ್ ರಿಲೀಸ್ ಆಗಿದೆ. ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಬಂದು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಕ್ರಿಶ್ ಜಲಂ ನಿರ್ದೇಶನ ಬಹು ನಿರೀಕ್ಷಿತ ಬಹುಭಾಷಾ ಸಿನಿಮಾ ಘಾಟಿ ಈಗ ಹೊಸ ಹಾಡೊಂದು ಬಿಡುಗಡೆ ಮಾಡಿ ಮತ್ತೆ ಗಮನ ಸೆಳೆದಿದೆ. ಚಿತ್ರತಂಡ ಇತ್ತೀಚೆಗಷ್ಟೇ ಬಿಡುಗಡೆ ಮಾಡಿದ ಜನಪದ ಪ್ರೇರಿತ ಸೈಲೋರ್ ಎಂಬ ಹಾಡು ಪ್ರೇಕ್ಷಕರ ಮನಸ್ಸು ಗೆಲ್ಲುವಲ್ಲಿ ಯಶಸ್ವಿಯಾಗಿದೆ. ಜಾನಪದ ಲಯ, ನವವಿವಾಹ ದಂಪತಿ ಸಂಭ್ರಮ ಹಾಗೂ ನೈಸರ್ಗಿಕ ಸೌಂದರ್ಯದ ಹಿನ್ನೆಲೆ ಈ ಹಾಡಿನ ವಿಶೇಷ ಮೆರುಗೆ ನೀಡಿದೆ. ಈ ಹಾಡಿನಲ್ಲಿ ಅನುಷ್ಕಾ ಶೆಟ್ಟಿ ಮತ್ತು ವಿಕ್ರಮ್ ಪ್ರಭು ರೊಮ್ಯಾಂಟಿಕ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ಗೀತೆಗೆ ನಾಗೆವೆಲ್ಲಿ ವಿದ್ಯಾಸಾಗರ್ ಸಂಗೀತ ನೀಡಿದ್ದು, ಕೃಷ್ಣ ಬರೆದ ಸಾಹಿತ್ಯ ಮತ್ತು ಲಿಪ್ಸಿಕಾ ಸಾಗರ್ ಸೋನಿ ಹಾಡಿರುವ ಧ್ವನಿ ಹಾಡಿಗೆ ಜೀವ ತುಂಬಿದೆ. ಓಕೆ ಗೈಸ್, ಮುಂದಿನ ಸಿಗೋಣ. ಯೂಟ್ಯೂಬಲ್ಲಿ ಇದೆ ನೋಡಿ ಹಾಡು. ಚೆನ್ನಾಗಿದೆ, ನಾನು ನೋಡಿದೆ. Okay guys, love you so much, thank you, bye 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 bye.